ಬ್ಯಾಂಕ್ ಲಾಕರ್ನಲ್ಲಿ ಸಿಕ್ಕಿದ್ದು 17 ವಜ್ರದುಂಗುರಗಳು. ಚಿತ್ರದುರ್ಗದ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಅವರ ಮನೆ ಮೇಲೆ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಶನಿವಾರ ಮೂರನೇ ಬಾರಿಗೆ ನಡೆದ ಈ ದಾಳಿಯಲ್ಲಿ ಕೋಟಕ್ ಮಹೇಂದ್ರ ಬ್ಯಾಂಕ್ ಮತ್ತು ಆಕ್ಸಿಸ್ ಬ್ಯಾಂಕ್ಗಳ ಲಾಕರ್ಗಳನ್ನು ತೆರೆಸಲಾಗಿತ್ತು. ಈ ವೇಳೆ 24.2 ಕೆಜಿ ಚಿನ್ನದ ಬಿಸ್ಕೆಟ್ಗಳು ಮತ್ತು 17 ವಜ್ರದ ಉಂಗುರಗಳು ಪತ್ತೆಯಾಗಿವೆ. ಇದನ್ನ ಕಂಡು ಅಧಿಕಾರಿಗಳು ಆಶ್ಚರ್ಯಚಕಿತರಾಗಿದ್ದಾರೆ. ವಶಪಡಿಸಿಕೊಂಡಿರುವ ಈ ವಸ್ತುಗಳ ಬಗ್ಗೆ ಹೆಚ್ಚಿನ ತನಿಖೆ ನಡೆಸುತ್ತಿದ್ದು, ಇಂದು ಕೂಡ ಬ್ಯಾಂಕ್ಗಳ ಲಾಕರ್ಗಳನ್ನು ಪರಿಶೀಲಿಸಿದ್ದಾರೆ ಎಂದು ತಿಳಿದುಬಂದಿದೆ. ರಸ್ತೆ ಒತ್ತುವರಿಯನ್ನ ನಾವು ಕೇವಲ ನಗರ ಪ್ರದೇಶಗಳಲ್ಲಿ ಮಾತ್ರ ನೋಡುತ್ತಿದ್ದೇವೆ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ರಸ್ತೆ ಒತ್ತುವರಿ ಮಾಡಿ ಕಾಂಪೌಂಡ್, ಮನೆ, ಶೆಡ್ ನಿರ್ಮಾಣ ಮಾಡಿರುವುದನ್ನ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಕಾಣಬಹುದಾಗಿದೆ. ಅದರಂತೆ ಚಳ್ಳಕೆರೆ ತಾಲೂಕಿನ ಜಡೆಕುಂಟೆ ಗ್ರಾಮದಲ್ಲಿ ಒತ್ತುವರಿ ಮಾಡಿಕೊಂಡಿರುವುದು ಕಂಡುಬಂದಿದೆ. ಹೌದು, ಜಡೆಕುಂಟೆ ಗ್ರಾಮದ ಮೂಲಕ ಹಾದು ಹೋಗಿರುವ ಸಾಣಿಕೆರೆ ಸಿಡ್ಲಯ್ಯನ ಕೋಟೆಗೆ ಸಂಪರ್ಕಿಸುವ ಜಿಲ್ಲಾ ಮುಖ್ಯ ರಸ್ತೆ ಗ್ರಾಮದಲ್ಲಿ ಹಾದು ಹೋಗಿರುವ ಈ ರಸ್ತೆ ಅಕ್ಕಪಕ್ಕದ ಮನೆಗಳು ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ರಸ್ತೆ ಕಿರಿದಾಗಿದ್ದು ತೊಂದರೆಯಾಗುತ್ತಿತ್ತು. ಇದನ್ನ ಮನಗಂಡ ಲೋಕೋಪಯೋಗಿ ಇಲಾಖೆ ಹಾಗೂ ಕಂದಾಯ ಇಲಾಖೆಯ ತಂಡ ತಹಶೀಲ್ದಾರ್ ರೆಹಾನ್ ಪಾಷಾ ನೇತೃತ್ವದಲ್ಲಿ ರಸ್ತೆಗೆ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡ 10ಕ್ಕೂ ಹೆಚ್ಚು ಮನೆಯ ಕಾಂಪೌಂಡ್ ಗೋಡೆಗಳನ್ನು ಜೆಸಿಬಿ ಯಂತ್ರದ ಮೂಲಕ ಪೊಲೀಸ್ ಸರ್ಪಗಾವಲಿನಲ್ಲಿ ತೆರವು ಕಾರ್ಯಾಚರಣೆ ಮಾಡಿದ್ದಾರೆ. ರಸ್ತೆ ವಿಸ್ತರಣೆಗೆ ಪದೇ ಪದೇ ಸಮಸ್ಯೆ ಉದ್ಭವಿಸಿದ ಗ್ರಾಮದಲ್ಲಿ ತಹಶೀಲ್ದಾರ್ ಹಾಗೂ ಪಿಡಬ್ಲ್ಯೂಡಿ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ಜೆಸಿಬಿ ಯಂತ್ರ ಬಳಸಿ ರಸ್ತೆಯ ಜಾಗದಲ್ಲಿ ಅಳವಡಿಸಿದ್ದ ಕಾಂಪೌಂಡ್ ಗೋಡೆಗಳನ್ನು ಹೊಡೆದು ರಸ್ತೆ ವಿಸ್ತರಣೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಚಳ್ಳಕೆರೆ ತಾಲೂಕಿನ ಜಡೆಕುಂಟೆ ಗ್ರಾಮದಲ್ಲಿ ಇಕ್ಕಟ್ಟಾದ ರಸ್ತೆಯಿಂದ ಪದೇ ಪದೇ ಅಪಘಾತಗಳು ಆಗುತ್ತಿದ್ದು, ಇದರಿಂದ ರಸ್ತೆ ಅಗಲೀಕರಣಕ್ಕೆ ಸಾಕಷ್ಟು ಬಾರಿ ಪ್ರಯತ್ನ ಮಾಡಿದ್ರು. ಇಲ್ಲಿನ ಗ್ರಾಮಸ್ಥರು ರಸ್ತೆ ಅಗಲೀಕರಣಕ್ಕೆ ಅಡ್ಡಿಪಡಿಸ್ತಾ ಇದ್ರು. ಆದರೆ ಇಂದು ಅಧಿಕಾರಿಗಳ ನೇತೃತ್ವದಲ್ಲಿ ರಸ್ತೆ ಅಗಲೀಕರಣ ಮಾಡಲು ಮುಂದಾಗಿದ್ದಾರೆ ಎನ್ನಲಾಗಿದೆ.
ಮ್ಯಾನೇಜರ್ಗೆ ಹೇಳ್ತೀನಿ ನಾನು. ಹಂಗೆ ಬಾ, ಇಲ್ಲಿ ಮುಂದಕ್ಕೆ ಬಾ.
ಬೋರ್ಡ್ ಬೋರ್ಡ್ ಹಾಕ್. ಅದೇ ಅದು ಬೋರ್ಡ್ ಹಾಕ್.
ಸರಿಗ ಎಲ್ಲ ನಿಮ್ಮವ್ರೆಲ್ಲರೂ ಕರ್ಕೋಬೇಕು.
ಜಾತಿ ವ್ಯವಸ್ಥೆ, ಅಸಮಾನತೆ ಮತ್ತು ದಬ್ಬಾಳಿಕೆಯನ್ನ ವಿರೋಧಿಸಿ ಎಲ್ಲ ಮಾನವರಿಗೂ ಸಮಾನತೆ ಮತ್ತು ಉದಾರ ತತ್ವವನ್ನ ಸಾರಿದವರು ಬ್ರಹ್ಮ ಶ್ರೀ ನಾರಾಯಣ ಗುರುಗಳು ಎಂದು ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಆಯೋಜಿಸಿದ್ದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಪುಷ್ಪ
ಅಂದರೆ ಅವರ ಸಮಾಧಿಯ ಬಳಿಕ, ಗುರುಗಳ ಸಮಾಧಿ ಅಂದರೆ ಅವ್ರ ಸಮಾಧಿ ಆದ ನಂತರ ಆ ಥಿಯೋಫಿಕಲ್ ಸೊಸೈಟಿ ಅಧ್ಯಕ್ಷ ಆಗಿರ್ತಕ್ಕಂಥ ಎನ್ ಬೆಸೆಂಟ್ ಅವರು ಪತ್ರಿಕೆಯಲ್ಲಿ ಈ ರೀತಿ ಬರೀತಾರೆ. ಬಹುಶಃ ಇದನ್ನ ಬರೀ ನಮ್ಗೆ ಅಷ್ಟೇ ಅರ್ಥ ಮಾಡ್ಕೊಂಡ್ರೆ ಸಾಕು, ಅವರ ಸಾಧನೆಯನ್ನ ನಾವು ಯಾವ ರೀತಿಯಾದ ಸಾಧನೆ ಮಾಡಿದ್ದಾರೆ ಅಂತ ಹೇಳಿ ನಾವು ಕಲ್ಪನೆ ಮಾಡ್ಕೋಬಹುದು. ನಾರಾಯಣ ಗುರುಗಳು ಬದುಕೇ ಸನಾತನ ಧರ್ಮದಲ್ಲಿತ್ತು. ಅವರ ಬದುಕೇ ಸನಾತನ ಧರ್ಮದಲ್ಲಿತ್ತು. ಯಾವ ರೀತಿ ನನ್ನ ಸಂದೇಶ ಅಂತ ಹೇಳಿ ಅವರು ಹೇಳ್ತಾರೆ. ಅದೇ ರೀತಿಯಾಗಿ ನಾರಾಯಣ ಗುರುಗಳ ಬದುಕೇ ಸನಾತನ ಧರ್ಮದಂತಿತ್ತು. ಅವರ ಸೇವಾ ವ್ಯಾಪ್ತಿ ವಿಶಾಲವಾಗಿತ್ತು. ಚಿಂತನೆಗಳು ಅಮೂಲ್ಯವಾಗಿದ್ದವು. ಯಾವುದೇ ಲೋಪದೋಷಗಳಿಂದ ಜನಪರ ಕಾಳಜಿ ಅವರಿಗೆ ಇತ್ತು. ಇತ್ತೀಚಿನ ಶತಮಾನಗಳಲ್ಲಿ ಇಂಥ ಗೌರವ ಮಾನ್ಯತೆಗಳನ್ನು ಪಡೆದ ಸ್ವಾಮಿಗಳು ಯಾರೂ ಇರಲಿಲ್ಲ. ಯೋಗದಲ್ಲಿ ಅವರು ಪತಂಜಲಿ, ಜ್ಞಾನದಲ್ಲಿ ಶಂಕರ, ಅಹಿಂಸೆಯಲ್ಲಿ ಬುದ್ಧ, ಮಾನವೀಯತೆಯಲ್ಲಿ ಯೇಸು ಕ್ರಿಸ್ತನಂತೆ ಇದ್ದ. ಇಂತಹ ವಾಕ್ಯಗಳನ್ನ ಒಬ್ಬರು ಅದನ್ನ ಪತ್ರಿಕೆಯಲ್ಲಿ ಬರೆದು ಅವಾಗ ಪ್ರಶಂಸೆ ಮಾಡಿದ್ದಾರೆ. ಖಂಡಿತವಾಗ್ಲೂ ಅಂತ ಒಬ್ಬ ಪುಣ್ಯಾತ್ಮನ ಜಯಂತಿಯನ್ನ ನಾವೆಲ್ಲರೂ ಆಚರಣೆ ಮಾಡಿದ್ವಿ. ಇದರ ಕುರಿತು ಬಹಳಷ್ಟು ಜನ ಮಾತನಾಡಿದ್ದಾರೆ. ನಮ್ಮ ತಹಸೀಲ್ದಾರ್ ಅವರು ಹೇಳಿದಂತೆ ನಮ್ಮ ಮಲ್ಲಿಕಾರ್ಜುನರವರು, ನಮ್ಮ ನಗರಸಭೆಯ ಅಧ್ಯಕ್ಷರು ಶ್ರೀಮತಿ ಶಿಲ್ಪಾರವರು, ಜೊತೆಗೆ.
ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ರೆಹನ್ ಪಾಷಾ, ಪೌರಾಯುಕ್ತರಾದ ಜಗ್ಗಾರೆಡ್ಡಿ, ನಗರಸಭೆ ಅಧ್ಯಕ್ಷರಾದ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷರಾದ ಕವಿತಾ ವೀರೇಶ್, ಶಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಸದಸ್ಯರುಗಳು, ಈಡಿಗ ಸಮುದಾಯದ ತಾಲೂಕು ಅಧ್ಯಕ್ಷರಾದ ರವಿಕುಮಾರ್, ಮುಖಂಡರಾದ ರಮೇಶ್, ಉಮೇಶ್, ಮಂಜುನಾಥ್, ದೊಡ್ಡರಂಗಪ್ಪ, ಯಶೋದಮ್ಮ, ಜಯಮ್ಮ, ಲತಾ, ರಾಜಣ್ಣ, ರುದ್ರಮುನಿ, ಉಮೇಶ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕೋಟೆನಾಡಿನಲ್ಲಿ ಚಂದ್ರಗ್ರಹಣ ಕಂಡಿದ್ದು ಹೀಗೆ. ಭಾನುವಾರ ರಾತ್ರಿ 9:56ಕ್ಕೆ ಆರಂಭವಾದ ರಕ್ತಚಂದ್ರ ಗ್ರಹಣವು ಚಂದ್ರ ಕೆಂಪು ಬಣ್ಣಕ್ಕೆ ತಿರುಗುತ್ತಾ ಆಕರ್ಷಕವಾಗಿ ಕಂಡುಬಂತು. ಚಿತ್ರದುರ್ಗದ ಖಗೋಳಶಾಸ್ತ್ರಜ್ಞ HST ಸ್ವಾಮಿ ಅವರು ಇದು ಭೂಮಿ ಮತ್ತು ಆಕಾಶಗಳ ನಡುವಿನ ನೆರಳು ಬೆಳಕಿನ ಆಟವಾಗಿದ್ದು ಬರಿಗಣ್ಣಿನಿಂದ ನೋಡಬಹುದು ಎಂದು ತಿಳಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಗ್ರಹಣವನ್ನ ನೋಡುವ ಆಸಕ್ತರು ಈ ಅಪರೂಪದ ಖಗೋಳ ವಿದ್ಯಮಾನವನ್ನ ಕಣ್ತುಂಬಿಸಿಕೊಂಡಿದ್ದಾರೆ. ಹೊಸದುರ್ಗದ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ಸಮಿತಿಯು ಅಯೋಧ್ಯೆಯ ಮಂಟಪದಲ್ಲಿ 13 ದಿನಗಳಿಂದ ಪ್ರತಿಷ್ಠಾಪಿಸಿದ್ದ ಗಣೇಶ ಮೂರ್ತಿಯ ವಿಸರ್ಜನೆ ಹಾಗೂ ಬೃಹತ್ ಶೋಭಾಯಾತ್ರೆ ಇಂದು ನಡೆಯಲಿದೆ. ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ನಗರದ ರಸ್ತೆಗಳಲ್ಲಿ ಮೆರವಣಿಗೆ ಸಾಗಲಿದ್ದು, ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆ ಬಿಗಿ ಬಂದೋಬಸ್ತ್ ಏರ್ಪಡಿಸಿದೆ. ಮುನ್ನೆಚ್ಚರಿಕೆಗಾಗಿ ಪೊಲೀಸರು ನಗರದ ಪ್ರಮುಖ ಬೀದಿಗಳಲ್ಲಿ ಬೆಳಗ್ಗೆ ಪಥಸಂಚಲನ ನಡೆಸಿದ್ದಾರೆ.
ದೇವಸ್ಥಾನ ಶುದ್ಧಿಗೊಳಿಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಕೆ. ಖಗ್ರಾಸ ಚಂದ್ರಗ್ರಹಣದ ಕಾರಣ ಭಾನುವಾರ ಮಧ್ಯಾಹ್ನದಿಂದ ಬಾಗಿಲು ಹಾಕಿದ್ದ ಚಳ್ಳಕೆರೆ ಗೌರಸಮುದ್ರ ಮಾರಮ್ಮನ ದೇವಸ್ಥಾನವನ್ನ ಇಂದು ಬೆಳಗ್ಗೆ 6 ಗಂಟೆಯಿಂದ ಶುದ್ಧಗೊಳಿಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಆಡಳಿತ ಮಂಡಳಿಯು ಗ್ರಹಣದ ಹಿನ್ನೆಲೆಯಲ್ಲಿ ದೇವಿಯ ದರ್ಶನಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ನೀಡಿತ್ತು.
ಕಾಟ ಗೊತ್ತಿಲ್ಲ.
ವೈದ್ಯರು, ನರ್ಸ್ಗಳು ಸಾಮೂಹಿಕ ರಜೆ ಮೇಲೆ ಹೋಗಿಲ್ಲ. ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯ ಶಸ್ತ್ರಚಿಕಿತ್ಸಕ ಡಾಕ್ಟರ್ SP Veerendra ಅವರು ಭಾನುವಾರ ಮಾಧ್ಯಮಗಳಿಗೆ ತಿಳಿಸಿರುವಂತೆ ಚಿತ್ರದುರ್ಗದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಮತ್ತು ನರ್ಸ್ಗಳು ಯಾರೂ ರಜೆ ಮೇಲೆ ತೆರಳಿಲ್ಲ. ಆಡಳಿತ ವರ್ಗದ 15 ಮಂದಿಯಲ್ಲಿ 8 ಜನರು ಮಾತ್ರ ರಜೆ ಮೇಲೆ ಹೋಗಿದ್ದು, ಉಳಿದವರು ಕಚೇರಿ ಕೆಲಸವನ್ನ ಯಾವುದೇ ಸಮಸ್ಯೆ ಇಲ್ಲದೆ ನಿರ್ವಹಿಸುತ್ತಿದ್ದಾರೆ. ರಜೆ ಮೇಲೆ ತೆರಳಿದವರು ಸೋಮವಾರ ಕರ್ತವ್ಯಕ್ಕೆ ಹಾಜರಾಗಲಿದ್ದಾರೆ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ.
ಹಾಗೂ ಏನು 8 ಜನ 16 ಜನ ಕಚೇರಿ ಇದರಲ್ಲಿ ಏನು ಹೋಗಿದಾರ ಅವ್ರಿಗೆ 8 ಜನ ಅವರು ರಜಾ ಹೋಗಿರೋದಕ್ಕೆ ನಾವು ಕೇಳಿದರು. ಬಟ್ 50% ಹೋಗಿದ್ದಾರೆ ಅವರು. ಅವರ ಹಕ್ಕಿನ ರಜಾ ತೆಗೆದುಕೊಂಡು ಹೋಗಿದ್ದಾರೆ. ಅವರು ನಿನ್ನೆ ಹೋಗಿದ್ದಾರೆ, ಇವತ್ತು ಬರ್ತಾ ಇದ್ದಾರೆ. ಆಮೇಲೆ ಯಾರು ಇದರಲ್ಲಿ ಯಾರು ಸಿಸ್ಟರ್ಗಳು ಆಗಿ ವೈದ್ಯರು ಯಾರೂ ಹೋಗಿಲ್ಲ. ನಮ್ಮ ಏನು ಆಡಳಿತ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸಿದ 15 ಜನ ಮಾತ್ರ, 15 ಜನದಲ್ಲಿ 8 ಜನ 50% ಜನ ಮಾತ್ರ ಹೋಗಿದ್ದಾರೆ. ಅವರು ಇನ್ನು ಸಂಜೆ ಬರ್ತಾರೆ. ಅವರು ಹಕ್ಕಿನ ರಜಾ ತಗೊಂಡು ಹೋಗಿದ್ದಾರೆ. ಅಷ್ಟು ಮಾತ್ರ ನಾನು ಹೇಳಬಲ್ಲೆ.
ಸರ್, 15 ಜನದಲ್ಲಿ 8 ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ, ಇನ್ನೂ 8 ಜನ
8 ಜನ ಕರ್ತವ್ಯ ನಿರ್ವಹಿಸಿದ್ದಾರೆ. ಯಾವುದೇ ಆಸ್ಪತ್ರೆಗೆ ತೊಂದರೆ ಇಲ್ದಂಗೆ ನಡೆದ ಎಲ್ಲ ಯಥಾ ಪ್ರಕಾರ ಆಸ್ಪತ್ರೆಯಲ್ಲಿ ಕೆಲಸ ನಿರ್ವಹಣೆ ಆಗಿದೆ, ಯಾವುದೇ ಸಮಸ್ಯೆ ಇಲ್ಲ.
ಬೆಳಿಗ್ಗೆ ನಾವು ಬಂದಾಗ ಯಾರೂ ಇರ್ಲಿಲ್ವಲ್ಲ ಸರ್ ಆಸ್ಪತ್ರೆಯಲ್ಲಿ? ನೀವು ಕರ್ತವ್ಯ ನಿರ್ವಹಿಸಿದಾರೆ ಅಂತಿದಾರ?
ಎಲ್ಲವೂ ಇಲ್ಲಿ ನಮ್ಮ ಕಚೇರಿನಲ್ಲಿ ಇಲ್ಲಿ ಯಾವುದು ಪೇಷಂಟ್ಗಳಾಗಿ ಯಾರು ಬರೋದಿಲ್ಲ. ಇಲ್ಲಿ ಕಚೇರಿಗಳಲ್ಲಿ ಏನಿದ್ರು ಯಾವುದಾದ್ರೂ ಫೈಲ್ಸ್ಗಳು ಅಷ್ಟೇ ಮೂಮೆಂಟ್ಸ್ ಇರುತ್ತೆ. ಅದಕ್ಕೆ ಒಂದು ನಮ್ಮ ಏನು ಮಿಕ್ಕಿದ 15 ಇದರಲ್ಲಿ 8 ಜನ ಆ ಕಚೇರಿ ಕೆಲಸನ ನಿರ್ವಹಿಸಿದ್ದಾರೆ. ಪತ್ರಗಳಲ್ಲಿ ಟು ಅಂಡ್ ಫ್ರೋ ಆಗಲಿ ಅಥವಾ ಆ ಥರದ್ದೆಲ್ಲ ಎಲ್ಲ ಏನು ಕಚೇರಿ ಕೆಲಸಗಳು ಎಲ್ಲವೂ ಯಾವುದೂ ತೊಂದರೆ ಆಗಿಲ್ಲ. ನರ್ಸಿಂಗ್ ಸ್ಟಾಫ್ ಹೋಗಿಲ್ಲ, ಆಮೇಲೆ ಯಾವ ವೈದ್ಯರು ಹೋಗಿಲ್ಲ.
ಮತ್ತೆ ಅವ್ರು ಈಗ ಮಿನಿಸ್ಟರ್ ಇಬ್ರು ಇದಾರೆ ಅಂತಲ್ಲ.
ಇಲ್ಲ, ಅವರು ತಪ್ಪು, ಅವರು ಅದು ಆಗ ಅವ್ರಿಗೆ ಮಾಹಿತಿ ಕೊರತೆ ಇರ್ಬೋದು.
ಅಂದ್ರೆ ಮಿನಿಸ್ಟರ್ ಹೇಳೋದು ತಪ್ಪ ಸರ್?
ಹಾಗಾಗಿ ನಾನು ಅದನ್ನು ಹೇಳಲಿಕ್ಕೆ ನಾನು ಬಂದೆ, ಬಟ್ ಅವರು ಅಷ್ಟರೊಳಗೆ ಅದು ಹೇಳಿದರು. ಬಟ್ ಇದರಲ್ಲಿ ವೈದ್ಯರಾಗಲಿ, ಆಮೇಲೆ ಯಾರೋ ಶುಶ್ರೂಷ ಯಾರು ಅವರು ಯಾರೂ ಹೋಗಿಲ್ಲ. ಎಲ್ಲ ಆಸ್ಪತ್ರೆಯಲ್ಲಿ ಯಥಾ ಪ್ರಕಾರ ಪೇಷಂಟ್ ಟ್ರೀಟ್ಮೆಂಟ್ ಆಗಲಿ ಯಾವುದೂ ಏನು ಸಮಸ್ಯೆ ಇಲ್ಲ. ಹೆಚ್ಚಿನದಾಗಿ ಪೇಷಂಟ್ ಇಲ್ಲಿ ಪೇಷಂಟ್ ಬರ್ತಾ ಇದ್ದಾರೆ. ಪೇಷಂಟ್ಗೆ ಒಳ್ಳೆ ಚಿಕಿತ್ಸೆ ಸಿಕ್ಕಿದೆ ಅಂತ ಎಲ್ಲ ರೋಗಿಗಳು ಮಿನಿಸ್ಟರ್ಗಳಿಗೆ, ತಮ್ಮ CO DC ಅವ್ರಿಗೆ.
ಮಧ್ಯ ಕರ್ನಾಟಕದ ಆರಾಧ್ಯ ದೇವಿ ಶ್ರೀ ಗೌರಸಮುದ್ರ ಮಾರಮ್ಮ ದೇವಿ ಜಾತ್ರೆಯ ಬಯಲು ಸೀಮೆಯಲ್ಲಿ ಒಂದು ತಿಂಗಳ ಕಾಲ ಆಚರಿಸುವ ಮೂಲಕ ದೇವಿ ಕೃಪೆಗೆ ಪಾತ್ರರಾಗುತ್ತಾರೆ. ಅದರಂತೆ ಒಂದು ತಿಂಗಳ ಕಾಲ ಪ್ರತಿ ಮಂಗಳವಾರ ಭಕ್ತರು ದೇವಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಹರಕೆ ತೀರಿಸುವ ಭಕ್ತರು ಬಾಡೂಟ ಸವಿಯುತ್ತಾರೆ. ಅಂತೆಯೇ ಚಳ್ಳಕೆರೆ ನಗರದಲ್ಲಿ ಮೂರನೇ ಮಂಗಳವಾರ ದೇವಿ ಜಾತ್ರೆಗೆ ಹರಕೆ ತೀರಿಸುವ ಸಲುವಾಗಿ ಕುರಿ, ಮೇಕೆ, ಟಗರು ವ್ಯಾಪಾರ ವಹಿವಾಟು ಜೋರಾಗಿ ನಡೆಯಿತು. ಕಳೆದ ಬಾರಿಗಿಂತ ಈ ಬಾರಿ ಟಗರುಗಳ ಹೆಚ್ಚಿನ ಬೆಲೆಗೆ ಖರೀದಿಯಾದವು. ಇನ್ನು ವ್ಯಾಪಾರ ವಹಿವಾಟು ನಗರದ ಬಳ್ಳಾರಿ ರಸ್ತೆಯ ರಿಂಗ್ ರೋಡ್ನಲ್ಲಿ ತಾಲೂಕಿನ ವಿವಿಧ ಹಳ್ಳಿಗಳಿಂದ ಬಂದ ವ್ಯಾಪಾರಸ್ಥರು ತಮ್ಮ ಟಗರು ಮಾರಾಟಕ್ಕೆ ಇಟ್ಟಿದ್ರು. ಅದರಂತೆ ಮಾರಮ್ಮದೇವಿ ಹಬ್ಬಕ್ಕೆ ದೊಡ್ಡ ದೊಡ್ಡ ಟಗರುಗಳ ಉತ್ತಮ ಬೆಲೆಯಲ್ಲಿ ಮಾರಾಟವಾದವು. ಇನ್ನು ಮಂಗಳವಾರ ಶ್ರೀ ಗೌರಸಮುದ್ರ ಮಾರಮ್ಮದೇವಿ ಜಾತ್ರೆ ಅಂಗವಾಗಿ ನಗರದ ತುಂಬೆಲ್ಲ ಹಬ್ಬದ ಸಂಭ್ರಮ ಮನೆ ಮಾಡಿರುತ್ತದೆ.
ಹಾಂ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪ್ರತಿ ವರ್ಷದಂತೆ ಮಾರಮ್ಮನ ಹಬ್ಬನ ಇಡೀ ತಾಲೂಕು ಪೂರ ಚೆನ್ನಾಗಿ ಮಾಡುತ್ತಿದ್ದೇವೆ.
ಹ್ಞೂ
ಹಿಂದಿಲಿಂದನೂ ಪಾರಂಪರೆಯಿಂದ ನಡೆಸ್ಕೊಂಡು ಬಂದಂಥ ಹಬ್ಬ ಮಾರಮ್ಮನ ಹಬ್ಬ ಮಾಡುತ್ತಿದ್ದೇವೆ.
ಹ್ಞೂ ಹ್ಞೂ ಎಷ್ಟೆಲ್ಲ ಪಟ್ಲಿಗಳು ಬರ್ತವೆ ಇವು ಇಲ್ಲೆಲ್ಲ ಅಂದಾಜು?
ಎಲ್ಲೆಲ್ಲ ಸುತ್ತಮುತ್ತ ಹಳ್ಳಿಯಿಂದೆಲ್ಲ ಬರ್ತವೆ, ತಿರ್ಗಾ ಆಂಧ್ರದಿಂದ ಬರ್ತವೆ, ಇಲ್ಲಿ ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಬರ್ತವೆ.
ಹಾಂ. ಹ್ಞೂ.
ಚಳ್ಳಕೆರೆಗೆ ಚೆನ್ನಾಗಿ ನಡೀತವೆ ಸಂತೆ, ಒಳ್ಳೆ ಮರಿ ಸಿಗ್ತವೆ.
ಒಂದು ಒಂದು ತಿಂಗಳು ಪೂರ ಎಲ್ಲ ನೀವು
ಒಂದ್ ತಿಂಗಳು ಪೂರಾ ಮಾರಮ್ಮ ಆಗುತ್ತೆ ಇಲ್ಲಿ.
ಹಾಂ ಹಾಂ ಒಂದೊಂದು ಮನೆಗೆ ಎರಡು ಒಂದೊಂದೆಲ್ಲ
ಎರಡೆರಡು ಮೂರು ಮೂರು ಕಲಿಯೋರು ಇರ್ತಾರೆ.
ಈ ದೇವತೆಗೆ ಅರ್ಪಣೆ ಕೊಡ್ತಿದ್ರ.
ಇಡೀ ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳಗ ಮಾಡ್ತೇವೆ ಹಬ್ಬ, ದೇವ್ರ ಹಬ್ಬ ಇದು, ಖುಷಿಗೆ ಮಾಡೋದು, ಚೆನ್ನಾಗಿರ್ಬೇಕು, ಬಾರೂಟ ಹಾಕ್ಬೇಕು ಎಲ್ಲರಿಗೂ, ನೆಂಟರ ನೆಂಟರಿಗೆ ಬಂದವ್ರಿಗೆಲ್ಲ ಚೆನ್ನಾಗಿ ಹಬ್ಬ ಮಾಡ್ಬೇಕೆಲ್ಲ ಜನ ಖುಷಿಯಾಗಿ ಮಾಡ್ಬೇಕು ಚಳ್ಳಕೆರೆ ತಾಲೂಕಿಂದ.
ಹ್ಞೂ. ಹಾಂ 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 ಹಾಂ. ಓಕೆ.
ಪ್ರಾರ್ಥನೆ ಎನ್ನುವುದು ನಿತ್ಯ ಬದುಕಿನ ಆತ್ಮ ನಿವೇದನೆಯ ಸಾಧನೆಯಾಗಬೇಕು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅಭಿಪ್ರಾಯಪಟ್ಟಿದ್ದಾರೆ. ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಉಷಾ ಶ್ರೀನಿವಾಸುಲು ಅವರ ಗಾಂಧಿನಗರದ ಶಾಶ್ವತ ಕೃಪಾ ನಿವಾಸದಲ್ಲಿ ಶ್ರೀ ಶಾರದಾಶ್ರಮದಿಂದ ಆಯೋಜಿಸಿದ್ದ ಮನೆ ಮನೆಗೆ ದಿವ್ಯಾತ್ರೆಯರ ಪ್ರಚಾರಾಂದೋಲನ ಸತ್ಸಂಗದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಸತ್ವ, ರಜಸ್ಸು, ತಮೋ ಗುಣಗಳ ಬಗ್ಗೆ ವಿಶೇಷ ಪ್ರವಚನ ನೀಡಿದ್ದಾರೆ. ಈ ವಿಶೇಷ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ಲಲಿತ ಸಹಸ್ರನಾಮ ಪಾರಾಯಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಉಷಾ ಶ್ರೀನಿವಾಸುಲು, ರುಕ್ಮಿಣಿ ಎಚ್, ಲಕ್ಷ್ಮೀದೇವಮ್ಮ, ರಂಗಮ್ಮ, ಗೀತಾ ನಾಗರಾಜ್, ಮಾಣಿಕ್ಯ ಸತ್ಯನಾರಾಯಣ, ಸುವರ್ಣಮ್ಮ, ಗೀತಾ ಪ್ರಕಾಶ್, ಯಶೋಧ ಜಿ ಪ್ರಕಾಶ್, ವಿಜಯಲಕ್ಷ್ಮಿ, ವೀಣಾ, ಅಂಬುಜಾ, ಶೈಲಜಾ, ಕೃಷ್ಣವೇಣಿ, ರಶ್ಮಿ ವಸಂತ, ರಶ್ಮಿ ರಮೇಶ್, ಭಾಗ್ಯಲಕ್ಷ್ಮಿ, ಭ್ರಮರಾಂಬ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಸಾಕಷ್ಟು ಸಂಖ್ಯೆಯ ಸದ್ಭಕ್ತರು ಹಾಜರಿದ್ದರು.
ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣಿ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋ.
ನಾವು ಸತ್ವಗುಣದಲ್ಲಿ ತೊಡಗಿ ನಮ್ಮ will power ಉಪಯೋಗಿಸ್ತೇವೆ. ಆದ್ರೆ ಸತ್ವಗುಣವನ್ನು ಮೀರ್ಲಿಕ್ಕೆ ನಾವು will power ಉಪಯೋಗಿಸಿ ಮಾಡೋದು ಅಂತ ಇಲ್ಲ. ಅಲ್ಲಿ ಕೇವಲ ಭಗವಂತನ ಆಶೀರ್ವಾದ, ಭಗವಂತನ ಕೃಪೆಯಿಂದಲೇ ನಾವು ಸಾಧನೆ ಮಾಡ್ತಾ ಮಾಡ್ತಾ ಈ ಸತ್ವಗುಣವನ್ನು ಮೀರಿ ಬೆಳೆಯುವಂಥದ್ದು. ಅಲ್ಲಿ ಅವನ ಕೃಪೆ ಆಗ್ಬೇಕು. ನಮ್ಮ ಪ್ರಯತ್ನ 90%, ಅವನ ಕೃಪೆ 10%. ಆದ್ರೆ ಆ 10% ಇಲ್ಲದಿದ್ರೆ ಈ 90% ಕೂಡ ಬರೋದಿಲ್ಲ. ಮತ್ತು ಭಗವಂತನ ಕೃಪೆಗಾಗಿ ನಾವು ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು. ನಾವು ಜಪ ಮಾಡ್ತೇವೆ, ಅಧ್ಯಯನ ಮಾಡ್ತೇವೆ, ಧ್ಯಾನ ಮಾಡ್ತೇವೆ, ಸೇವೆ ಮಾಡ್ತೇವೆ, ಸತ್ಸಂಗದಲ್ಲಿ ಭಾಗವಹಿಸ್ತೇವೆ.
ಬೇರೆ ಬೇರೆ ಈ ರೀತಿ ಕಾರ್ಯ ಚಟುವಟಿಕೆಗಳಲ್ಲಿ ತೊಡಗ್ತೇವೆ. ಹಾಗೆಯೇ ಪ್ರಾರ್ಥನೆ ಮಾಡುವುದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಪ್ರಾರ್ಥನೆ ಅಂದ್ರೆ ದೇವರ ಮುಂದೆ ಕೂತ್ಕೊಂಡಷ್ಟೇ ಕೇಳ್ತಾ ಇರೋದಲ್ಲ. ನೀವು ಕೆಲಸ ಕಾರ್ಯ ಮಾಡುವಾಗ, ಇನ್ಯಾರ್ದೋ ಜೊತೆ ಮಾತನಾಡ್ತಾ ಇರುವಾಗ ಮನಸ್ಸಲ್ಲಿ ಭಗವಂತನ ಜೊತೆ ಕೇಳ್ಕೊಳ್ತಾ ಇರ್ಬೇಕು, ಪ್ರಾರ್ಥನೆ ಮಾಡ್ಬೇಕು. ಏನಂತ ಪ್ರಾರ್ಥನೆ ಮಾಡ್ತೀರಾ? ಹಣ ಕೊಡು, ಮಕ್ಕಳ ಮದ್ವೆ ಮಾಡಿಕೊಡು, ಆಸ್ತಿ ವ್ಯಾಪಾರ ಆಗ್ಲಿ ಚೆನ್ನಾಗಿ.
ನಾಮಸ್ಮರಣೆ ಸ್ಮರಣೆ ಮಾಡ್ತಾ ಇದ್ದೀವಿ.
ಪ್ರಾರ್ಥನೆ ಮಾಡ್ಬೇಕು ಅಂದ್ರೆ ಜ್ಞಾನ ಭಕ್ತಿಯನ್ನು ಕೊಡು, ಶ್ರದ್ಧೆಯನ್ನು ಕೊಡು, ನನ್ಗೆ ಜ್ಞಾನದ ಬೆಳಕನ್ನು ಕೊಡು, ನಮ್ಮ ಜೀವನದಲ್ಲಿ ಸತ್ವಗುಣದ ಶಾಂತಿಯನ್ನು ತುಂಬು. ಇಂಥ ಪ್ರಾರ್ಥನೆಗಳನ್ನು ನಾವು ಮನಸ್ಸಲ್ಲಿ ಯಾವಾಗ್ಲೂ ಮಾಡ್ತಾ ಇರ್ಬೇಕು. ಏನು ಹೇಳ್ತಾ ಇದ್ದೆ, ಹೇಗೆ ಜಪ, ಧ್ಯಾನ, ಅಧ್ಯಯನ, ಸೇವೆ, ಸತ್ಸಂಗ ಇವೆಲ್ಲ ಒಂದೊಂದು ಸಾಧನೆಯೋ ಹಾಗೇನೆ ಪ್ರಾರ್ಥನೆಯೂ ಒಂದು ಸಾಧನೆ. ಆ ಪ್ರಾರ್ಥನೆ ಅನ್ನುವ ಸಾಧನೆಯ ಬಲದಿಂದ ನಾವು ಸತ್ವಗುಣವನ್ನು ಮೀರಿ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ಕೊನೆಯದಾಗಿ ಒಂದ್ ಸಣ್ಣ ಕಥೆ ಹೇಳಿ ಮುಗಿಸ್ತೇನೆ. ಇಟ್ಕೊಳ್ತಾರೆ ಕಳ್ಳರು ಅಂದ್ರೆ ಗುಣಗಳು. ಗುಣ ಗುಣ ಅಂತ ಹೇಳಿದಾಗ ಸಂಸ್ಕೃತದಲ್ಲಿ ಹಗ್ಗ ಅಂತ ಅರ್ಥ. ಹಗ್ಗ ಏನ್ ಮಾಡುತ್ತೆ? ಕಟ್ಟಿ ಹಾಕತ್ತೆ ನಮ್ಮನ್ನು. ಹಾಗೆ ಮೂರು ಗುಣಗಳು ನಮ್ಮನ್ನು ಸಂಸಾರಕ್ಕೆ ಕಟ್ಟಿ ಹಾಕತ್ವೆ. ಇದು ಕನ್ನಡದ ಸಂಸಾರ ಅಲ್ಲ, ಸಂಸ್ಕೃತದ ಸಂಸಾರ. ಸಂಸಾರ ಅಂದ್ರೆ ಜನ್ಮ ಮರಣ ಚಕ್ರ. ಜನ್ಮ ಮರಣ ಚಕ್ರಕ್ಕೆ ನಮ್ಮನ್ನು ಕಟ್ಟಿ ಹಾಕತ್ವೆ. ತಮೋಗುಣ ಏನ್ ಮಾಡುತ್ತೆ? ನಮ್ಮನ್ನು ನಾಶ ಮಾಡಿ ಹಾಕತ್ತೆ. ಆ ಮೊದಲನೇ ಕಳ್ಳ ಹೇಳಿದ ಅಲ್ಲ, ಇವನನ್ನು ಇಟ್ಕೊಂಡು ಏನ್ ಮಾಡೋದು, ಇವನನ್ನು ಕೊಂದು ಹಾಕಿ ಬಿಡಿ ಅಂತ ಹೇಳಿದ ಅಲ್ಲ, ಅದು ತಮೋಗುಣ. ತಮೋಗುಣ ನಮ್ಮನ್ನು ನಾಶ ಮಾಡಿ ಹಾಕತ್ತೆ. ಆಮೇಲೆ ಇನ್ನೊಬ್ಬ ಕಳ್ಳ ಯಾರು ಚೆನ್ನಾಗಿ ಹೊಡೆದು ಕಟ್ಟಿ ಹಾಕಿದ ಅಲ್ಲ, ಅವನ್ ಯಾರು? ರಜೋಗುಣ. ರಜೋಗುಣ ಏನ್ ಮಾಡುತ್ತೆ? ನಮ್ಮನ್ನು ಸಂಸಾರಕ್ಕೆ ಕಟ್ಟಿ ಹಾಕತ್ತೆ. ಆಮೇಲೆ ಮತ್ತೊಬ್ಬ ಕಳ್ಳ ಇದ್ದ ಅಲ್ಲ, ಯಾರು ಕಟ್ಟಿ ಹಾಕಿದ್ದನ್ನು ಬಿಡಿಸಿ ಅವನ ಕೈ ಹಿಡಿದು ಮುಖ್ಯ ರಸ್ತೆಯವರೆಗೆ ಅವನನ್ನು ಕರೆದುಕೊಂಡು ಹೋದ ಅಲ್ಲ, ಆ ಸತ್ವಗುಣ ಅದು. ಹೀಗೆ ನಮ್ಮೆಲ್ಲರ ಜೀವನದಲ್ಲೂ ನಮ್ಮೆಲ್ಲರ ಒಳಗೂ ಮೂರೂ ಗುಣ ಇವೆ. ಸತ್ವಂ ರಜಸ್ತಮ ಇತಿ ಗುಣ ಪ್ರಕೃತಿ ಸಂಭವ ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ, ಭಗವದ್ಗೀತೆಯಲ್ಲಿ ಬರುತ್ತೆ. ಈ ಮೂರೂ ಗುಣ ನಮ್ಮಲ್ಲಿ ಇವೆ. ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಗುಣ ವಿಶೇಷವಾಗಿ ಎದ್ದು ಕಾಣುತ್ತೆ. ಉದಾಹರಣೆಗೆ ರಾತ್ರಿ ಮಲಗುವ ಹೊತ್ತಿಗೆ ಯಾವ ಗುಣ ಕೆಲಸ ಮಾಡುತ್ತೆ?
ಯಾವ ಗುಣ ಕೆಲಸ ಮಾಡುತ್ತೆ ರಾತ್ರಿ ಮಲಗುವಾಗ? ತಮೋ ಗುಣ. ತಮೋ ಗುಣ ರಾತ್ರಿ ಮಲಗಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ. ಒಂದ್ ವೇಳೆ ಕೆಲವರಿಗೆ ರಾತ್ರಿ ನಿದ್ದೆ ಬರಲ್ಲ, ಯಾಕೆ ನಿದ್ದೆ ಬರಲ್ಲ ಅವರಿಗೆ? ಒಂದೇ ಸಮನೆ ಯೋಚನೆಗಳು, ಏನೇನೋ ಯೋಚನೆಗಳು ಬರ್ತಾನೆ ಇರುತ್ತವೆ.
ಶಿಕ್ಷಣವು ವ್ಯಕ್ತಿಯ ಹಾಗೂ ಸಮಾಜ ಮತ್ತು ರಾಷ್ಟ್ರದ ಅಭಿವೃದ್ಧಿಗೆ ಅಡಿಪಾಯವಾಗಿದೆ. ಶಿಕ್ಷಣಕ್ಕೆ ಇರುವಂತಹ ಮಹತ್ವ ಮತ್ತೆ ಯಾವುದಕ್ಕೂ ಇಲ್ಲ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ಶ್ರೀಕೃಷ್ಣ ಗೊಲ್ಲರ ವಿದ್ಯಾರ್ಥಿ ನಿಲಯದಲ್ಲಿ ನಡೆದ ಕಾಡುಗೊಲ್ಲರ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಪದವಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡು ಮಾತನಾಡಿದರು.
ಬೇರೆ ರೀತಿ ಹೆಣ್ಮಕ್ಳಿಗೆ ಆ ವ್ಯವಸ್ಥೆ ಆಗಲ್ಲ. ಬಹಳಷ್ಟು ಜನ ಗಂಡು ಮಕ್ಕಳು SSLC ನಲ್ಲಿ ಬಹಳ ಅಂಕಗಳನ್ನು ಪಡೀತಾರೆ. PUC ನಲ್ಲಿ ಹೋಗಿ ಯಾರನ್ನ ಅಲ್ಲಿ ಕೆಲ್ಸಂತಾರೆ ಇರ್ತಾರೆ. ಈಗ ಕೆಲ್ಸದಕ್ಕೆ ಬೇರೆ ಯಾರು ಬೇಡ, ನಿಮ್ ಮೊಬೈಲೇ ಸಾಕು. ಹಾಗಾಗಿ ಮೊಬೈಲ್ ಅನ್ನ ನಾವು ಈಗಾಗಲೇ ಬಹಳ ಕಡೆ ನಾನು ಹೇಳ್ತೀನಿ, ಮೊಬೈಲ್ ಅನ್ನ ಚಾಕು ಯಾವ ರೀತಿಯಾಗಿ ಹಣ್ಣು ಕತ್ತರಿಸಕ್ಕೆ ತರಕಾರಿಗೆ ಉಪಯೋಗಿಸ್ತೀವಿ, ಅದನ್ನ ಬುದ್ಧಿವಂತಿಕೆಗೆ ಉಪಯೋಗಿಸ್ಬೇಕು ಮೊಬೈಲ್. ಬೇರೆ ರೀತಿಯಾಗಿ ಅದನ್ನ ಮಾಡಿದ್ರೆ ಬಹುಶಃ ಅದೊಂದೇ ಸಾಕು. ಜೊತೆಗೆ ನಿಮ್ಮ ಸಂಘ, ನಿಮ್ಮ ಗೆಳೆಯರು ಯಾರು ನೀವು ಫ್ರೆಂಡ್ಶಿಪ್ ಮಾಡ್ತೀರಿ, ಅವ್ರು ಕೆಲವರು ಬೇರೆ ದಾರಿ ತಗೊಂಡು ಹೋಗ್ತಾರೆ. ಯಾರು ದಡ್ಡರು ಇರ್ತಾರೆ ಅಥವಾ ಆಲಸ್ಯ ಇರ್ತದೆ, ಬೇರೆ ಅವ್ರದ್ದಾಗ್ಲೇ ಬೇರೆ ರೀತಿಯಲ್ಲಿ ಇರ್ತಾರೆ. ಹಾಗಾಗಿ ತಾವು ಆ ರೀತಿಯಾದ ಒಂದು ವ್ಯವಸ್ಥೆಯಲ್ಲಿ ಇದ್ದೀರಾ. ಖಂಡಿತವಾಗ್ಲೂ ನಿಮ್ಮ ತಂದೆ ತಾಯಂದ್ರು ನಿಮ್ಮನ್ನ ಕನಸು, ನಮ್ಮ ಮಗ, ನಾವೆಲ್ಲ ಕಷ್ಟದಲ್ಲಿದ್ದೀವಿ, ನನ್ ಮಗ ನನ್ ಮಗಳು ಚೆನ್ನಾಗಿ ಓದ್ಲಿ, ನನ್ ಮಗಳು ಚೆನ್ನಾಗಿ ಓದಿ ಪಾಸ್ ಆಗಿ ನನ್ ಮಗನ್ ಒಳ್ಳೆ ಮಗಳಿಗೆ ಅಂದ್ರೆ ಯಾವ ರೀತಿ ಓದಿರ್ತಾರೆ ಅಂತಾನೆ ವರ ಸಿಗ್ತಾನೆ. ಅಥವಾ ಈ ಒಂದು ವ್ಯವಸ್ಥೆನಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಏನು ನಾವು ಹೆಣ್ಣು ಗಂಡು ಸಮಾನ ಅಂತೀವಿ, ಬಹುಶಃ ಎಂಥದೇ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ವಿದ್ಯೆ ಇದ್ರೆ ಸಮಾಜದಲ್ಲಿ ಬದುಕಂತ ಶಕ್ತಿ ಆ ಶಿಕ್ಷಣನೇ ಕೊಡ್ತಾರೆ. ಹಾಗಾಗಿ ಅದೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಇಂಥ ಒಂದು ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ಎಲ್ಲ ಹಿರಿಯರು ಇರ್ಬೋದು, ಪ್ರತಿಭಾವಂತರು ಇರ್ಬೋದು, ಅವರ ಅನುಭವನ ನಿಮಗೆ ಧಾರೆ ಎರೆದಿದ್ದಾರೆ. ಹಾಗಾಗಿ ನೀವೆಲ್ಲರೂ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ, ಯಾಕಂದ್ರೆ ಬರೀ ಮಾಮೂಲಿ ಅಲ್ಲ, ನೀವೆಲ್ಲ ಬರೀ ಕ್ಲರ್ಕ್ ಪೋಸ್ಟ್ ಅಲ್ಲ, ಬರೀ ದೊಡ್ಡ ದೊಡ್ಡ ನಿಮಗೆಲ್ಲ ಅವಕಾಶ ಅಂದ್ರೆ ನಿಮ್ಮ ಸಂಕಲ್ಪ.
ಇದೇ ಸಂದರ್ಭದಲ್ಲಿ ಗೊಲ್ಲರ ಸಂಘದ ತಾಲೂಕು ಅಧ್ಯಕ್ಷ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರವಿಕುಮಾರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ ಮತ್ತು ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್ ಮಾತನಾಡಿದರು.
ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶಾಂತಮ್ಮ, ನಿವೃತ್ತ ಪ್ರಾಂಶುಪಾಲ ಮೂಡಲಗಿರಿಯಪ್ಪ, ಗೊಲ್ಲ ನೌಕರರ ಸಂಘದ ಕಾರ್ಯದರ್ಶಿ ನಾಗರಾಜ್, ಪ್ರೊಫೆಸರ್ ಡಾಕ್ಟರ್ ಮಂಜುನಾಥ್ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಗೊಲ್ಲ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಶ್ರೀಕಾಂತ್, ಕಾಡುಗೊಲ್ಲರ ತಾಲೂಕು ಅಧ್ಯಕ್ಷ ವೀರಭದ್ರಪ್ಪ, ಕಾಡುಗೊಲ್ಲರ ಸಂಘದ ಕಾರ್ಯದರ್ಶಿ ಮಿರಸಾಬಿಹಳ್ಳಿ ಸುರೇಶ್, ಆನಂದ್, ಸಂಪತ್ ಕುಮಾರ್, ವೀರಣ್ಣ, ಅಕ್ಷರದಾಸೋಹಾಧಿಕಾರಿ ಮಂಜುನಾಥ್, ತಿಪ್ಪೇಸ್ವಾಮಿ, ಪಿಡಿಒ ನರಸಿಂಹಮೂರ್ತಿ, ಶಿಕ್ಷಕಿ ಜಯಮ್ಮ, ಚಾರುಮತಿ, ಶಿಕ್ಷಕ ವೆಂಕಟೇಶ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ವೀರಭದ್ರಪ್ಪ, ವೀರಣ್ಣ, ಸಿದ್ದಾಪುರ ಮಂಜುನಾಥ್, ನೌಕರರ ಸಂಘದ ಪದಾಧಿಕಾರಿಗಳು, ಕಾಡುಗೊಲ್ಲ ಸಂಘದ ಮುಖಂಡರು, ಪ್ರತಿಭಾವಂತ ವಿದ್ಯಾರ್ಥಿಗಳು ಹಾಗೂ ನಿವೃತ್ತ ಸರ್ಕಾರಿ ನೌಕರರು ಹಾಜರಿದ್ದರು.
ಖಾಸಗಿ ಶಾಲೆಯಲ್ಲಿ ಬಹುಶಃ ನಮ್ಮ ತಂದೆ ತಾಯಿ ನಮ್ಮ ಮಕ್ಕಳು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳಿ ಬಯಸ್ತಾರೆ. ಅದನ್ನ ಒಂದು ಮನವರಿಕೆ ಮಾಡ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಕೂಡ ಅಲ್ಲ, ಪ್ರತಿಭೆಗಳು ಅವ್ರು ಓದಂತ ಮಕ್ಕಳು ಅವರು ಮನ್ಸ್ ಮಾಡಿದ್ರೆ, ಮನ್ಸ್ ಮಾಡ್ಬೇಕು, ಅವ್ರು ಸಂಕಲ್ಪ ಮಾಡ್ಬೇಕು, ನಾನು ಓದ್ಲೇಬೇಕಂತ ಹೇಳಿ. ಬಹುಶಃ ಏನ್ ಶಾಲೆನಲ್ಲಿ ಮಕ್ಳು ಹೇಳ್ತಾರೆ ಅದನ್ನ ಕೇಳ್ಕೊಂಡು ಸ್ವತಃ ಬರೀ ಅಲ್ಲಿ ಹೇಳಿದ್ದೇನೆ ಆಗೋದಿಲ್ಲ. ಪ್ರತಿಭಾವಂತ ಉಪಾಧ್ಯಾಯರು ಏನ್ ಹೇಳ್ತಾರೆ ಅದಕ್ಕೆ ಸೀಮಿತ ಆಗದೆ ಹೆಚ್ಚಿನ ರೀತಿಯಲ್ಲಿ ಅಭ್ಯಾಸ ಮಾಡ್ಬೇಕಾಗುತ್ತೆ. ಎಲ್ಲರೂ ಕೂಡ ನಮ್ಗೆ ಹೇಳ್ಕೊಡಕ್ ಆಗಲ್ಲ. ಹಾಗಾಗಿ ಅದು ಪ್ರತಿಭಾವಂತ ಮಕ್ಕಳಿಗೆ ಗೊತ್ತು. ಏನ್ ಶಾಲೆನಲ್ಲಿ ಟೀಚರ್ಸ್ ಹೇಳ್ತಾರೆ, ಆ ಸಮಯ ಅವ್ರು ನಿಗದಿ ಆಗಿರ್ತದೆ, ಅಷ್ಟು ಹೇಳ್ತಾರೆ. ಅದ್ರ ಮೇಲೆ ಅವ್ರು ನೀವು ಪಾಸ್ ಮಾರ್ಕ್ ಆಗ್ಬೋದು ಅಥವಾ ನೀವೇನು ಫಸ್ಟ್ ಕ್ಲಾಸ್ ಬರ್ಬೋದು. ಆದ್ರೆ ಅದಕ್ಕೆ ಹೊರತುಪಡಿಸಿ ಯಾರು ಸಂಕಲ್ಪ ಮಾಡ್ತಾರೆ, ಎಷ್ಟೇ ತೊಂದರೆ ಇರಲಿ, ವ್ಯವಸ್ಥೆ ಸ್ಕೂಲಲ್ಲಿ ಏನೇ ವ್ಯವಸ್ಥೆ ಇಲ್ಲ, ಒಂದು ಬೆಂಚ್ ಇಲ್ಲದೆ ಇಲ್ಲಿ ಕೆಳಗೆ ಕುತ್ಕೊಂಡು ಓದಂತವ್ರು ಇರ್ತಾರೆ, ಅದನ್ನ ಯಾರು ದೂರಲ್ಲ. ಕೆಲವು ಮಕ್ಕಳು ಫೇಲ್ ಆದಂತವ್ರು ಬೇರೆ ಇಲ್ಲ, ಸ್ಕೂಲ್ ಸರಿ ಇಲ್ಲ, ಮೇಷ್ಟ್ರು ಸರಿಯಾಗಿ ಪಾಠ ಮಾಡ್ಲಿಲ್ಲ, ಅಲ್ಲಿ ಹೋಗಂತದಕ್ಕೆ ಏನು ವ್ಯವಸ್ಥೆ ಇಲ್ಲ, ಬೇರೆ ಬೇರೆ ವ್ಯವಸ್ಥೆಗಳು ಗುರುತಿಡ್ತಾರೆ. ಆದ್ರೆ ಎಲ್ಲ ಮಕ್ಕಳು ಪ್ರತಿಯೊಬ್ಬರು ಯಾವುದೇ ಸಂದರ್ಭದಲ್ಲಿ ನೀವು ನಿಮ್ಮ ಸಂಕಲ್ಪ ಗುರಿ ಮುಟ್ಟೆವರೆಗೂ ನಾನು ಗುರಿ ಮುಟ್ಬೇಕು, ಏನೇ ಕಷ್ಟ ಆಗ್ಲಂತೆ. ದಾರಿನಲ್ಲಿ ಏನೋ ಒಂದು ಮುಳ್ಳು ಬರುತ್ತೆ ಅಂದ್ರೆ ಸುತ್ಕೊಂಡು ಹೋಗ್ಬೇಕು, ಮುಳ್ಳು ಬಂದ್ರೆ ತೆಗ್ದಾಕ್ ಹೋಗ್ಬೇಕು. ಆ ಮಾತ್ರ ನಾವು ಜೀವನದಲ್ಲಿ ಸಾಧನೆ ಮಾಡ್ಲಿಕ್ಕೆ ಆಗುತ್ತೆ. ಏ ಇಲ್ಲಪ್ಪ ನನ್ ಬಂಡೆ ಇತ್ತು ಅದಕ್ಕೆ ಹಿಂದಕ್ಕೆ ಬಂದೆ ಅಂತ ಅಂದ್ರೆ ಅವರೆಲ್ಲರೂ ಕೂಡ ಜೀವನದಲ್ಲಿ ಏನು ಸಾಧನೆ ಮಾಡಲ್ಲ. ಒಬ್ಬ ವ್ಯಕ್ತಿಯಾಗಿ ಜೀವನದಲ್ಲಿ ತಂದೆ ತಾಯಿಗೆ ಹೊರೆಯಾಗಿ ಏನ್ ಮಾಡೋದಪ್ಪ, ನಮ್ಮ ಮಗ ದಡ್ಡ, ನನ್ ಮಗ ಓದ್ಲಿಲ್ಲ ಅಂತ ಶಪಿಸ್ತಾರೆ. ಹಾಗಾಗಿ ಶಿಕ್ಷಣ ಇದ್ರೆ ಮಾತ್ರ ಎಲ್ಲ, ಯಾವುದೇ ಒಂದು ಜಾತಿನಲ್ಲಿ, ಯಾವುದೇ ಒಂದು ಸಮುದಾಯದಲ್ಲಿ, ಯಾವುದೇ ನಾವು ಏನು ನಾವೇನು ಇದ್ದಾರೆಲ್ಲನೂ ಕೂಡ ಸೀಮಿತ ಆಗಿರ್ತಾರೆ. ಆದ್ರೆ ಸರ್ಕಾರಿ ನೌಕರನ್ನು ಹೊರತುಪಡಿಸಿನೂ ಕೂಡ ಒಂದು ವ್ಯವಹಾರ ಇರ್ಬೋದು, ಯಾಕಂದ್ರೆ ಬಹಳಷ್ಟು ಜನ ಓದಿರೋರು, ಎಲ್ಲ ಇದ್ದಂತವ್ರು ಕೆಲವು, ಆದ್ರೆ ಅದಕ್ಕೆಲ್ಲ ಮೂಲ ಶಿಕ್ಷಣ. ಹಾಗಾಗಿ ಶಿಕ್ಷಣದಿಂದ ವಂಚಿತ ಆದಂತವ್ರು ಜೀವನದಲ್ಲಿ ಅವ್ರ ವ್ಯಕ್ತಿತ್ವನೇ ಬೇರೆ ಆಗ್ಬಿಡ್ತದೆ, ಅವ್ರು ಸಿಗ್ತಕ್ಕಂಥ ಗೌರವ ಘನತೆಗಳೇ ಬೇರೆ ಆಗ್ಬಿಡ್ತದೆ. ಹಾಗಾಗಿ.